ಶಾಲೋಮ್ ನನ್ನೆಲ್ಲ ಫೇಸ್ಬುಕ್ ಫ್ರೆಂಡ್ಸ್ಗಳಿಗೆ. ಇವತ್ತೊಂದು ಮುಖ್ಯವಾದ ವಿಷಯವನ್ನು ನಾನು ಮಾತಾಡಲಿಕ್ಕಿದ್ದೇನೆ ಫೇಸ್ಬುಕ್ಕಲ್ಲಿ. ನಾನು ಯಾವ ವಿಷಯ ಮಾತಾಡಿದರೂ ಸಹ ಅದು ಜನರ, ಅಂದರೆ ವಿಶ್ವಾಸಿಗಳ ಎಚ್ಚರಿಕೆಗಾಗಿ, ಅವೇರ್ನೆಸ್ ವಿಡಿಯೋ ಅಂತ ಹಾಗೆ ಮಾತಾಡ್ತೇನೆ ನಾನು ಅಷ್ಟೇ. ಒಂದು ವಿಷಯ ಏನಂತೇಳಿದರೆ, ನಾನು ಒಂದು 9 ವರ್ಷ ಒಂದು ಸಭೆಯಲ್ಲಿದ್ದೆ. ಆ ಸಭೆಯಲ್ಲಿ ಸ್ವಲ್ಪ ಬೋಧನೆಗಳು ಚೇಂಜಸ್ ಆಯಿತು, ಬೈಬಲ್ ಆಧಾರ ಇಲ್ಲದ ಬೋಧನೆಗಳಾಯ್ತಂತ ಆ ಸಭೆಯನ್ನು ಬಿಟ್ಟು ಹೊರಗೆ ಬಂದೆ. ಹೊರಗೆ ಬಂದು ಈಗ ಒಂದು 2-3 ವರ್ಷ ಹತ್ರ ಆಯಿತು, ಇನ್ನೊಂದು ಸಭೆಗೆ ಹೋಗ್ತಾ ಇದ್ದೇನೆ. ಹಾಗಾಗಿ ಯಾವತ್ತೂ ಆ ಸಭೆಯಲ್ಲಿ ನಾನು ಯಾವ ಬಿಟ್ಟು ಬಂದೆ, ಆ ಸಭೆಯಲ್ಲಿ ಅಲ್ಲಿರುವ ಸಭಾಪಾಲಕರು ಒಂದು ಬೋಧಿಸುವುದು ಏನಂತೇಳಿದರೆ, ದೇವರ ವಾಕ್ಯ ಇರುವುದು ಇನ್ನೊಬ್ಬರಿಗೆ ಬೋಧಿಸಲಿಕ್ಕೆಲ್ಲ, ಅದನ್ನು ಆ ವಾಕ್ಯವನ್ನು ನಾವು ಜೀವಿಸಬೇಕು ಅಂತ ಹೇಳ್ತಿದ್ರು. ಇನ್ನೊಂದು ಏನಂತ ಹೇಳಿದರೆ, ಯಾರಾದರೂ ಏನಾದ್ರು ತಪ್ಪು ಮಾಡಿದರೆ ಅಲ್ಲಿ ಕ್ಷಮಿಸಬೇಕು ಅಂತ ಹೇಳಿದರು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಾವೆಲ್ಲರನ್ನು ಪ್ರೀತಿಸಬೇಕು ಅಂತ ಹೇಳ್ತಿದ್ರು. ಓಕೆ, ಇವತ್ತು ನಾನು ಈ ವಿಷಯವನ್ನು ಏನಕ್ಕೆ ಮಾತಾಡ್ತಿದ್ದೇನೆ ಅಂತ ಹೇಳಿದರೆ, ಇದು ನನಗೆ ಅವಶ್ಯಕತೆ ಇಲ್ಲದ ವಿಷಯ, ಇದನ್ನು ನಾವು ಮಾತಾಡ್ತಿರ್ಲಿಲ್ಲ. ಆದರೆ ಅದೇ ಸಭೆಯಿಂದ ಕೆಲವರು ನನ್ನೊಟ್ಟಿಗೆ ಇವತ್ತು ಮಾತಾಡಿ, ಹಾಗಾಗಿ ನನಗೆ ಇದು ಮಾತಾಡಬೇಕಾದ ಒಂದು ಪರಿಸ್ಥಿತಿ ಬಂತು, ಮಾತಾಡಲೇಬೇಕಂತ. ಇಲ್ಲ ನಾನು ಅದು ಬಿಟ್ಟಿದ್ದೆ, ನನಗೆ ಏನೋ ಮಾಡ್ಕೊಂಡು ಹೋಗಲಿ ಅಂತ. ಆದರೆ ಇದನ್ನು ಮಾತಾಡೋ ವಿಷಯದಲ್ಲಿ ಸಹ ಹೆಚ್ಚಿನ ಜನರಿಗೆ ನಿಮಗೆ ಒಂದು ಎಚ್ಚರಿಕೆಗಾಗಿ ನಾನು ಮಾತಾಡ್ತಿದ್ದೇನೆ. ಈ ಫೇಸ್ಬುಕ್ಕಲ್ಲಿ ನೋಡೋರು ಎಚ್ಚರಿಕೆಗಾಗಿ ಮಾತಾಡ್ತಿದ್ದೇನೆ. ಯಾಕಂದರೆ ಅದೇ ಸಭೆಯಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಎಂತಂದರೆ, ನಾನು ಎಲ್ಲಿ ಬಿಟ್ಟು ಬಂದೆ ಆ ಚರ್ಚಲ್ಲಿ ಸಭಾಪಾಲಕರು ಮತ್ತು ಅವರ ಜೊತೆ ಸೇವಕರಿದ್ದಾರೆ. ಅವರಿಬ್ಬರಿಗೆ ಏನೋ ಮಾತುಕತೆಯಾಗಿ ಅವರನ್ನು ಅವರು ಯಾರು ಈ ಸಭಾ ಸೇವಕರು ಅಲ್ಲಿ ಬಿಟ್ಟು ಹೋದರು ಬೇರೆ ಕಡೆ, ಬೇರೆ ಸಭೆಗೆ ಸ್ವಲ್ಪ ದಿವಸ. ಈಗ ಪುನಃ ಬಂದಿದ್ದಾರೆ ಅಂತ ಹೇಳಿದರು, ಇವತ್ತಿಂದ ಹೋದರು. ಆಗ ನಾನೊಂದು ಪ್ರಶ್ನೆ ಕೇಳಿದೆ. ನನಗೆ ಒಟ್ಟು 3 ಜನ ಸೇವಕರು, ಅದರಲ್ಲಿ ಒಂದು ಸೇವಕರು ಅಲ್ಲಿ ಸಿಕ್ಕಿದ್ರು, ಇಲ್ಲಿ ಒಂದು ಇದರಲ್ಲಿ ಒಂದು ಸಿಟಿಯಲ್ಲಿ ನನಗೆ ಸಿಕ್ಕಿದ್ರು. ನಾನು ಅಲ್ಲಿ ಇರುವಾಗ ಗಾಡಿಯಲ್ಲಿ ನಾನು ಹೋಗಿ ಅವ್ರ ಹತ್ರ ಮಾತಾಡಿದೆ, ಹೀಗೆ ಹೀಗೆ ಕ್ಷಮಿಸಬೇಕಂತ ಬೋಧಿಸ್ತಾರಲ್ಲ ಸಭಾಪಾಲಕರು, ಮತ್ತೆ ಯಾಕೆ ಆ ಸೇವಕರನ್ನು, ಜೊತೆ ಸೇವಕರನ್ನು ಕ್ಷಮಿಸಲಿಲ್ಲ, ಅವರಿಗೆ ಬೇರೆ ಚರ್ಚಿಗೆ ಹೋದರು, ಹೋಗಿ ರಿಟರ್ನ್ ಬಂದಿದ್ದಾರೆ ಅಲ್ಲ, ಹೋಗಿ ಒಂದು ತಿಂಗಳ ಮೇಲೆ ಆಯಿತು. ಆ ಮಿಡ್ಲಲ್ಲಿ ನಾನು ಮಾತಾಡಿದೆ ಅಂತ ನಾನು ಅಲ್ಲಿ ದಾರಿಯಲ್ಲಿ ಅವ್ರ ಹತ್ರ ಕೇಳಿದೆ. ಕೇಳಿದ್ದಕ್ಕೆ ಅವರು ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಮಾತಾಡಬೇಕಂತ ಹೋಗಿಬಿಟ್ರು. ಹಾಗಾಗಿ ಆ ವಿಷಯಕ್ಕೋಸ್ಕರ ನೀ ಯಾಕೆ ಸೇವಕರ ಹತ್ರ ನಿನ್ನ ದಾರಿಯಲ್ಲಿ ಮಾತಾಡಿದೆ ಅಂತ ನನಗೆ ಒಂದು ಒಂದು ಧಮಕಿ ಅಂತಲೇ ಇಟ್ಕೊಳ್ಳಿ. ಹಾಗೆ ಇನ್ನು ಮಾತಾಡಿದರೆ ಜಾಗ್ರತೆ ಅಂತ ಅದೇ ಸಭೆಯವರು ಕೆಲವರು ಯೌವನಸ್ಥರು ಹೇಳಿದರು. ನಾನೊಂದು ಹೇಳ್ತೇನೆ, ಸಭೆ ಈಗ ದೊಡ್ಡ ದೊಡ್ಡ ಸಭೆಗಳಾಗ್ತಾ ಉಂಟು, 800 ಜನ, 1000 ಜನ, 2000 ಜನ, 5000 ಜನ. ಇಂಥ ಸಭೆಗಳಲ್ಲಿ ಅಲ್ಲಿರುವ ಸೇವಕರು ಒಳ್ಳೆ ರೀತಿ ಬೋಧಿಸ್ತಾರೆ. ಅಂದರೆ ಎಲ್ಲರನ್ನು ಪ್ರೀತಿಸಬೇಕು, ಕ್ಷಮಿಸಬೇಕು ಅಂತೆಲ್ಲ ಬೋಧಿಸುವಾಗ ಎಲ್ಲ ಜನರು ಎಣಿಸ್ತಾರೆ, ಓ ಇವರು ಒಳ್ಳೆಯವರು. ಆದರೆ ಒಳಗಿಂದ ಅವರಿಗೆ ಬೇಕಾದ ಜನರನ್ನು ಹಿಂದುಗಡೆಯಿಂದ ಇಟ್ಕೊಳ್ತಾರೆ. ಏನಾದರೂ ಯಾರಾದ್ರ ಹತ್ರದಿಂದ ಏನಾದರೂ ಅವರಿಗೆ ಹಿಡಿಸದಿದ್ದರೆ ಅವರ ಮುಖಾಂತರ ಕೆಲಸ ಮಾಡಿಸ್ತಾರೆ, ಧಮಕಿ ಹಾಕಿಸ್ತಾರೆ, ಬೈಗಳು ಬಯಸ್ತಾರೆ, <coughs> ಬೈಗಳು ಬೈಯುವಂತೆ ಮಾಡ್ತಾರೆ. ನೋಡಿ, ಒಂದು ನೆನಪಿಟ್ಕೊಳ್ಳಿ, ನಾನು ಇಲ್ಲಿ ಫೇಸ್ಬುಕ್ಕಲ್ಲಿ ನೋಡಿ ಎಲ್ಲರಿಗೂ ಸಹ ನಾನು ಹೇಳ್ತಿದ್ದೇನೆ, ಈಗ ದೊಡ್ಡ ದೊಡ್ಡ ಸಭೆಗಳಲ್ಲಿ ಅವರಿಗೆ ಬಾಡಿ ಗಾರ್ಡ್ಸ್ ಇರ್ತಾರೆ, ಅವ್ರು ಏನು ಮಾಡ್ಲಿಕ್ಕೆ ಸಹ ಸಿದ್ಧವಾಗಿರ್ತಾರೆ. ಅವರಿಗೆ ಪ್ರಶ್ನೆ ಮಾಡಿದವರನ್ನು ಅವ್ರು ಹೊರಗಾಕ್ತಾರೆ. ಅವರದ್ದು ಇದು ನೀವು ವಾಕ್ಯ ಸರಿಯಾಗಿ, ನೀವು ವಾಕ್ಯಕ್ಕೆ ಸರಿಯಾಗಿ ಬೋಧನೆ ಮಾಡ್ತಿಲ್ಲ, ನೀವು ಹಣ ಸಂಪಾದನೆ ಮಾಡಲಿಕ್ಕೆ ಆಸ್ಕರ ಮಾಡ್ತಿದ್ದೀರಿ ಈ ಥರ ಅಂತ ಹೇಳಿದರೆ ಮುಂದೆ ಏನು ಬೇಕಾದ್ರೂ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಹಾಗಾಗಿ ನಾನು ಹೇಳ್ತಿದ್ದೇನೆ, ಮೈನ್ ಏನು ವಿಷಯ ಅಂತ ಹೇಳಿದರೆ, ಇಂಥ ಸಭೆಗಳ ಒಳಗೆ ಕುತ್ಕೊಂಡಿರ್ತಾರಲ್ಲ ವಿಶ್ವಾಸಿಗಳು, ಅವರಿಗೆ ಗೊತ್ತಿರುವುದಿಲ್ಲ. ಯಾಕಂದರೆ ಒಂದು ವಾಕ್ಯ ಉಂಟು, ಸೈತಾನನು ತಾನೇ ಬೆಳಕಿನ ದೇವದೂತನಂತೆ ವೇಷ ಧರಿಸಿಕೊಂಡು ಬರ್ತಾನಂತೆ. ಬೆಳಕಿನ ದೇವದೂತ ನಿಮಗೆ ಬಿಲ್ಕುಲ್ ಯಾರಿಗೆ ಸಹ ಕಂಡುಹಿಡಿಲಿಕ್ಕೆ ಆಗುದಿಲ್ಲ. ನೀವೆಣಿಸ್ತೀರಿ ಸೇವಕರು ಒಳ್ಳೆಯವರು, ಅವರು ಪರಿಶುದ್ಧರು. ಆದರೆ ದೊಡ್ಡ ದೊಡ್ಡ ಸಭೆಗಳಲ್ಲಿ ಏನಾಗ್ತಾ ಉಂಟಂತ ನಿಜವಾಗಿ ಈ ಇನ್ನೋಸೆಂಟ್ ಯಥಾರ್ಥವಾಗಿರುವ ವಿಶ್ವಾಸಿಗಳಿಗೆ ಗೊತ್ತಾಗ್ತಾ ಇಲ್ಲ ಏನೇನೋ ನಡೀತಿದೆ. ಯಾಕಂದರೆ ನಮಗೆ ಅದು ಅನುಭವ ಆದಕ್ಕೆ ನಾನೀಗ ಮಾತಾಡ್ತಿದ್ದೇನೆ. ಈ ವಿಷಯವನ್ನು ಮಾತಾಡುವವನೆಲ್ಲ. ಇವತ್ತೊಂದು ಒಂದು ವಿಷಯ ಆಯಿತು, ಒಳ್ಳೆ ಪರಿಶುದ್ಧರಾಗಿ ತೋರಿಸಿಕೊಂಡು ಹಿಂದೆಗಡೆಯಿಂದ ನಮಗೆ ಧಮಕಿ ಹಾಕಿಸುವುದು ಇದೆಲ್ಲ ಆಗ್ತದೆ. ಇದು ಚಿಕ್ಕ ವಿಷಯ, ಇದು ಇದಕ್ಕಿಂತ ದೊಡ್ಡ ದೊಡ್ಡ ವಿಷಯ ತುಂಬ ಆಗಿದೆ. ಹಾಗಾಗಿ ನಾನು ಎಲ್ಲರಿಗೂ ಹೇಳ್ತಿದ್ದೇನೆ, ಹೆಚ್ಚಿನವರು ಇಂಥ ಸಭೆಗಳ ಬೋಧನೆಗಳು, ಇಂಥ ಸೇವಕರ ಬೋಧನೆಗಳನ್ನು ದೂರದಿಂದ ಕುತ್ಕೊಂಡು ಆನ್ಲೈನಲ್ಲಿ ನೋಡ್ತಾ ಇದ್ದೀರಿ. ನಿಜವಾಗಿ ನಿಮಗೆ ಹೇಳ್ತೇನೆ, ನೀವು ನನ್ನನ್ನು ಏನು ಬೇಕಾದ್ರೆ ಎಣಿಸಿ, ನಿಮ್ಮ ಒಳ್ಳೆಯದಕ್ಕೆ ನಾನು ಹೇಳ್ತಿದ್ದೇನೆ. ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ತಾರೆ. ಬೆಟ್ಟವನ್ನು ನೀವು ದೂರದಲ್ಲಿ ನೋಡಿದರೆ ಒಳ್ಳೆ ಗ್ರೈನೈಟ್ ಹಾಕಿದಾಗಿರ್ತದೆ, ನೈಸ್ ತೋರ್ತದೆ. ಆದರೆ ಅಲ್ಲಿ ಹತ್ತಿರ ಬಂದರೆ ಮಾತ್ರ ನಿಮಗೆ ಗೊತ್ತಾಗ್ತದೆ ಅಲ್ಲಿ ಏನಿದೆ ಅಂತ. ಹೆಚ್ಚಿನವರು ದೊಡ್ಡ ದೊಡ್ಡ ಸಭೆಯಲ್ಲಿ ಕೂತ್ಕೊಂಡವರಿಗೆ 80% ಜನರಿಗೆ, 80% ಜನರಿಗೆ, ಶೇಕಡ ಜನರಿಗೆ, 80% ಜನರಿಗೆ ಗೊತ್ತಿದೆ ಅಲ್ಲಿ ನಡೀತಾ ಇರೋದು ವಿಷಯ ಎಲ್ಲ ಗೊತ್ತಿದೆ ವಿಶ್ವಾಸಿಗಳಿಗೆ. ಆದರೆ ಅಲ್ಲಿಂದ ಬಿಟ್ಟು ಬರಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ. ಆದರೆ ದೂರದಿಂದ ನೋಡ್ತಾರಲ್ಲ ಯಾರು ಇದರಲ್ಲಿ ಆನ್ಲೈನಲ್ಲಿ, ಅವರಿಗೆ ಏನೂ ವಿಷಯ ಗೊತ್ತಿಲ್ಲ. ಹೀಗೆ ವಿಷಯಗಳೆಲ್ಲ ನಡೀತಾ ಇದೆ ನೋಡಿ. ಪ್ರೀತಿಸಬೇಕು, ಕ್ಷಮಿಸಬೇಕು, ವಾಕ್ಯ ನಮಗೆ ಬೋಧನೆ ಮಾಡಲಿಕ್ಕೆಲ್ಲ, ಜೀವನ ಜೀವಿಸಲಿಕ್ಕೆ ಅಂತ ಹೇಳುವವರೇ ಇಲ್ಲ, ಅದನ್ನು ಇದು ಮಾಡಲಿಲ್ಲ ಅಂತ ಅದನ್ನು ಅವ್ರು ಬೋಧಿಸುವುದು ಏನಾದಕ್ಕೆ ಕರೆಕ್ಟ್ ಆಪೋಸಿಟ್ ಇದ್ದಾರೆ. ಪ್ರೀತಿ ಮಾಡಬೇಕಂತ ಹೇಳುವವರಿಗಿರುವಷ್ಟು ದ್ವೇಷ, ಅವರಿಗಿರುವಷ್ಟು ಸಿಟ್ಟು, ಅವರಿಗೆ ಇರುವಷ್ಟು ಈ ಅನ್ಯ ಜನರಿಗೆ ಸಹ ಇರಲಿಕ್ಕಿಲ್ಲ ಅಂತ ದ್ವೇಷಗಳು, ಸಿಟ್ಟು, ಗರ್ವ ಅಂದರೆ ಪ್ರೈಡ್ ಇದೆಲ್ಲ ಉಂಟು. ನೀವೆಣಿಸಿದ್ದೀರಿ ಒಳ್ಳೆ, ಓ ಇವರು ಒಳ್ಳೆಯವರು ಒಳ್ಳೆಯವರು. ನೆನಪಿಟ್ಕೊಳ್ಳಿ, ಇದು ಕಡೆ ಕಾಲ ನಾನು ಹೇಳ್ತಿದ್ದೇನೆ. ಬೋಧನೆಗಳನ್ನು ತ್ಯಾಗ, ನಮಗೆ ತ್ಯಾಗ ಮಾಡಲಿಕ್ಕೆ ತೋರಿಸಿದೆ ಬೈಬಲ್. ಅದನ್ನು ಬಿಟ್ಟು ಐಷಾರಾಮಿ ಜೀವನವನ್ನು ಮಾಡುವಂಥ ಬೋಧನೆಗಳು, ನೀವು ಹಾಗಿರ್ತೀರಿ ಹೀಗಿರ್ತೀರಿ, ನೀವು ದಶಮಾಂಶ ಕೊಡಿ, ಪ್ರಥಮ ಫಲ ಕೊಡಿ ಅಂತೇಳಿ ಬೋಧನೆ ಮಾಡುವ ಈ ಪ್ರಾಸ್ಪರಿಟಿ ಚರ್ಚ್ಗಳೆಲ್ಲ, ಇದರ ಹಿಂದೆ ಓಡುವವರಿಗೆ ಇದು ನನ್ನದೊಂದು ಎಚ್ಚರಿಕೆ ಸಹ ಹೌದು. ನಾನು ನಿಮಗೆ ಒಂದು ಅದೇ ಈಗ ನಾನು ಹೇಳಿದ್ನಲ್ಲ ಫೇಸ್ಬುಕ್ ಫ್ರೆಂಡ್ ಅಂತ, ಫ್ರೆಂಡ್ಲಿ ನಾನು ಸಹ ಹೇಳ್ತಾ ಇದ್ದೇನೆ, ಎರಡು ಸಹ ಹೇಳ್ತಾ ಇದ್ದೇನೆ. ನಾನು ಫ್ರೆಂಡ್ಲಿಯಾಗಿ ಸಹ ಹೇಳ್ತಿದ್ದೇನೆ, ಎಚ್ಚರಿಕೆ ಸಹ ಕೊಟ್ಟು ಹೇಳ್ತಿದ್ದೇನೆ. ಮತ್ತೊಂದು, ನಾನೊಬ್ಬ ವಿಶ್ವಾಸಿ, ನಾನು ಸಹ ಯೇಸು ಕ್ರಿಸ್ತನ ನಂಬಿದವನೇ ಅಂತ ಹೇಳಿ ನಾನು ಹೇಳ್ತಿದ್ದೇನೆ ಎಲ್ಲರಿಗೆ. ಇಂಥದ್ರಲ್ಲಿ ಸಿಕ್ಕಿ ಬೀಳಬೇಡಿ. ಇನ್ನೊಂದು ಎಂತ ಅಂತ ಹೇಳಿದರೆ ಕರೆಸ್ಮ್ಯಾಟಿಕ್ಸ್. ಕರೆಸ್ಮ್ಯಾಟಿಕ್ಸ್ ಅಂದರೆ ಎಂತ ಅಂತ ನೀವು ಸರಿ ತಿಳ್ಕೊಳ್ಳಿ, ಯಾರಾದ್ರೂ ಕೇಳ್ಕೊಂಡು. ನಾವು ಆತ್ಮದಿಂದ ನಡೆಸಲ್ಪಡುವರು, ನಾವು ಆತ್ಮನಿಂದ ನಡೆಸಲ್ಪಡುವರು ಅಂತ ಕರೆಕ್ಟ್ ಅದಕ್ಕೆ ವಿರುದ್ಧವಾಗಿರ್ತಾರೆ. ಅವರಿಗಿರುವಷ್ಟು ಸಿಟ್ಟು, ಎಲ್ಲಿಯಾರು ಸಿಕ್ಕಿದ್ರೆ ನಮ್ಮನ್ನು ಹೊಡೆದೇ ಬಿಡ್ತಾರೆ, ಹೊಡಿತಾರೆ, ಬೇಕಾದ್ರೆ ಕೊಲ್ಲಿಗೆ ಸಹ ರೆಡಿ, ಅದು ನನಗೆ ಗೊತ್ತಿಲ್ಲ ಇನ್ನು ಮುಂದೆ ಏನಂತ. ಹಾಗಾಗಿ ಹೇಳ್ತಿದ್ದೇನೆ, ಯೇಸು ಕ್ರಿಸ್ತನನ್ನು ನಿಮ್ಮ ರಕ್ಷಕನಾಗಿ ನೀವು ಹೃದಯದಲ್ಲಿ ಅಂಗೀಕಾರ ಮಾಡಿದರೆ, ಅಂದರೆ ಆತನ ಕೃಪೆ ರೆಡಿ ಇದೆ. ಕೃಪೆಯಿಂದಲೇ ನಂಬಿಕೆ ಮೂಲಕ ನಾವು ರಕ್ಷಣೆ ಹೊಂದಿದ್ದೇವೆ. ನೀವು ದೇವರ ಕೃಪೆ ರೆಡಿ ಇದೆ, ನೀವು ನಂಬಬೇಕು, ಹೌದಾ ನನಗೋಸ್ಕರ ಆತನು ಸತ್ತು ಹೂಣಲ್ಪಟ್ಟು ಎದ್ದು ಬಂದಿದ್ದಾನಂತ, ನಿಮಗೆ ರಕ್ಷಣೆ ಇದೆ. ಹಾಗೆ ಅದನ್ನು ನೀವು ನೆನಪಿಟ್ಕೊಳ್ಳಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನೀವು ಇವರ ಹಿಂದೆ ಓಡಿದರೆ ನೀವು ಒಂದು ದಿನ ನ್ಯಾಯ ತೀರ್ಪಿಗೆ ನಿಲ್ತೀರಿ. ಇದನ್ನು ಖಂಡಿತವಾಗಿ ಹೇಳ್ತೇನೆ. ಯಾಕಂದರೆ ಇವರು ಯಾರಲ್ಲಿ ಪ್ರೀತಿ ಮಾಡಿ ಅಂತ ಹೇಳುವ ಯಾರಲ್ಲಿ ಸಹ ಇವರಲ್ಲಿ ಪ್ರೀತಿ ಇಲ್ಲ. ಇದೊಂದು ಸತ್ಯವಾದ ಮಾತು. ನೋಡಿ, ಅಲ್ಲಿದ್ದು ಜೊತೆ ಸೇವಕ ಇನ್ನೊಂದು ಈಗ ಸಭೆಗೆ ಹೋಗಿದ್ದಾರೆ. ಅಲ್ಲಿ ಸಭೆಗೆ ಹೋಗಿ ಅಲ್ಲಿ ಆ ಸಭೆಯಲ್ಲಿ ಮೊದಲು ಅವರು ಬಿಟ್ಟು ಬಂದ ಸಭೆ, ಆ ಸಭೆಯಲ್ಲಿ ಏನು ಮಾಡ್ತಿದ್ದಾರೆ ಅಂತ ಯಾರೋ ಒಬ್ಬರು ಸೇವಕರು ಮಲಯಾಳಿಯವರು ಬಂದಿದ್ದಾರೆ. ಎಲ್ಲಿಂದ? ಕೇರಳದಿಂದ. ಅವರೇನು ಇವರಿಗೊಂದು ಎಂತ ಪ್ರವಾದನೆ ಅಂತೆ, ಪ್ರವಾದನೆ ಆಗಿ ಹೇಳ್ತಿದ್ದಾರೆ. ಏನಂತ, ನೀವು ಏನಂದರೆ ನಿಮ್ಮಲ್ಲಿ ನ್ಯೂ ಲೈಫ್, ನ್ಯೂ ಲೈಫ್ ಅಂತ ದೇವರು ನನಗೆ ತೋರಿಸ್ತಿದ್ದಾರೆ, ನ್ಯೂ ಲೈಫ್ ಅಂತ ದೇವರು ನನಗೆ ತೋರಿಸ್ತಿದ್ದಾರೆ, ಎಂತಾಗಿದೆ ಅಂತ ಕೇಳ್ತಿದ್ದಾರೆ. ಎಂತಾಗಿದೆ ಅಂತ ಕೇಳುವಾಗ ಅವರು ಹೇಳಿದರು, ಹೀಗೆ ಹೀಗೆ ಅಂತ ಪ್ರಾಬ್ಲಮ್ ಆಗಿ ನಾನು ಇಲ್ಲಿ ಬಂದಿದ್ದೇನೆ ಅಂತ ಹೇಳಿದ್ದಾರೆ. ಅಲ್ಲಿ ನಾನೇನೋ ಪ್ರಾಬ್ಲಮ್ ಆಗಿ ಇಲ್ಲಿ ಬಂದಿದ್ದೇನೆ, ಹಾಗಾಗಿ ಈಗ ಈ ಥರ ಎಲ್ಲ ಈಗ ಕೈ ಇಟ್ಟೆಲ್ಲ ಈಗ ಹೇಳ್ತಾರೆ, ನಾನೀಗ ಪ್ರವಾದನೆ ಹೇಳ್ತೇನೆ ನಿಮಗೆ ಅಂತೇಳಿ, ನೀವು ಅಲ್ಲಿಂದ ಬಂದಿರಿ ಇಲ್ಲಿಂದ ಬಂದಿರಿ, ನಿಮಗೆ ನ್ಯೂ ಲೈಫ್ ಅಂತ ದೇವರು ನನಗೆ ತೋರಿಸ್ತಿದ್ದಾನೆ, ನಿಮಗೆ ಕ್ರಿಟಿಸೈಸ್ ಮಾಡುವವರು ತುಂಬ ಜನ ಇದ್ದಾರೆ, ಆದರೆ ನೀವು ಹಾಗೆ ನಿಲ್ಲಬೇಕು, ಕ್ರಿಟಿಸೈಸ್ ಎಲ್ಲ ಆಗ್ತಾ ಇರ್ತದೆ, ಸೈತಾನ ಮಾಡ್ತಾ ಇರ್ತಾನೆ, ಆದ್ರೆ ನಿಲ್ಲಬೇಕು ಅಂತೆಲ್ಲ ಹೇಳ್ತಾರೆ. ಇವರು ಇಂಥ ಹೇಳುವವರು ಯಾರಂದರೆ ಫೇಸ್ಬುಕ್ಕಲ್ಲಿ ಡೀಟೇಲ್ ನೋಡ್ಕೊಳ್ತಾರೆ, ಇವರ ಬಗ್ಗೆ ಯಾರ ಕ್ರಿಟಿಸೈಸ್ ಮಾಡಿದಾರಾ, ಅಲ್ಲಿ ಇವರು ಎಂತಕ್ಕೋಸ್ಕರ ಅಲ್ಲಿ ಬಿಟ್ಟು ಬಂದಿದ್ದಾರೆ, ಇದನ್ನು ನೋಡಿ ಹೇಳುವವರು ಸಹ ಇದ್ದಾರೆ. ಮತ್ತು ಆ ಯಾವ ಸಭೆಗೆ ಇವರು ಹೋದ್ರು ಆ ಸಭೆಯ ಸೇವಕರಲ್ಲಿ ಅವ್ರು ಹೇಳಿರ್ತಾರೆ, ಹೀಗೆ ಈ ವಿಷಯ ಆಗಿದೆ, ಇವನು ಈ ವ್ಯಕ್ತಿ ಈ ಸೇವಕ ಅವನೊಬ್ಬ ಸೇವಕ ಅಂತೆಲ್ಲ ಹೇಳಿರ್ತಾರೆ ಫಸ್ಟಿಗೆ. ಅದನ್ನು ತೊಗೊಂಡು ಬಂದು ಹಾಗೆ ಹೇಳೋದು.
ಕಣಿ ಹೇಳುವವರು ಅದನ್ನೆಲ್ಲ ಕೇಳದೆ ಸಹ ಹೇಳ್ತಾರೆ. ಈಗ ಬೇರೆ ಧರ್ಮಗಳಲ್ಲಿರುವ ಕಣಿ ಹೇಳುವವರು ಏನು ಬೇಡ ಅವರಿಗೆ, ಹಾಗೆ ಹೇಳ್ತಾರೆ, ಮುಖ ನೋಡಿ ಕೈ ನೋಡಿ ಹೇಳ್ತಾರೆ. ಆದರೆ ಇದು ಇನ್ನೊಬ್ಬರ ಮೂಲಕ, ಫೇಸ್ಬುಕ್ ಮೂಲಕ, ಇನ್ನೊಬ್ಬ ಸೇವಕನ ಮೂಲಕ ಹೇಳಲ್ಪಟ್ಟು ಇವರು ಹೇಳುದು ಅಂತ ವಿಷಯಗಳಿದು. ಈಗ ಒಂದು ನಿಮಗೆ ಬೇಕಾದ್ರೆ ವಿಡಿಯೋ ಪ್ಲೇ ಮಾಡ್ತೇನೆ ನೋಡಿ. ಈಗ ಇವರು ಇಲ್ಲಿ ಬಿಟ್ಟು ಅಲ್ಲಿ ಹೋಗಿದ್ದಾರೆ, ನ್ಯೂ ಲೈಫ್ ನಿಮಗೆ ಒಂದು ದೇವರು ಕೊಡ್ತಿದ್ದಾರೆ ಅಂತ ಇವರು ಹೇಳ್ತಿದ್ದಾರೆ. ಹಾಗಾದ್ರೆ ನ್ಯೂ ಲೈಫಲ್ಲಿ ಇರಬೇಕಲ್ಲ, ಇದು ಯಾವ ನ್ಯೂ ಲೈಫ್? ಪುನಃ ತಿರುಗಿ ಇಲ್ಲೇ ಸಭೆಗೆ ಬಂದಿದ್ದಾರೆ, ಒಳ್ಳೆದಾಗಲಿ, ಅದು ನನಗೆ ಬೇಡ. ಆದರೆ ಸುಳ್ಳನ್ನು ನಂಬಬೇಡಿ. ಇಂಥವರ ಸುಳ್ಳನ್ನು ಆನ್ಲೈನಲ್ಲಿ ನಾವು ಕುತ್ಕೊಂಡು ಅವರಿಗೆ ಹೇಳ್ತಿದ್ದೇನೆ. ಎಲ್ಲ ಹೆಚ್ಚಿನ, ಎಲ್ಲ ಅಂತ ಹೇಳೋದಿಲ್ಲ, ಹೆಚ್ಚಿನ ಸಭೆಗಳಲ್ಲಿ ಇದೇ ನಡೀತಾ ಉಂಟು ಸುಳ್ಳುಗಳು. ನೋಡಿ, ಈಗ ಒಂದು ಜಸ್ಟ್ ಒಂದು ವಿಡಿಯೋ ಪ್ಲೇ ಮಾಡ್ತೇನೆ ನೋಡಿ.
എനിക്കറിയത്തില്ല, നിങ്ങളുമായി ബന്ധപ്പെട്ട് എന്റെ മുമ്പിൽ ന്യൂ ലൈഫ് എന്ന് എഴുതി കാണിക്കുന്നു.
ನನಗೆ ಗೊತ್ತಿಲ್ಲ, ಈ ಸಹೋದರನ ಸಂಬಂಧವಾಗಿ ನನ್ನ ಮುಂದೆಗಡೆ ನ್ಯೂ ಲೈಫ್ ಎಂಬುದಾಗಿ ಬರೆದು ತೋರಿಸಲ್ಪಡ್ತಾ ಇದೆ.
ദാര കലമ ശന്തൽ ഖന. എന്തോ അത്?
ಏನಾಗಿದೆ ಅದು ನ್ಯೂ ಲೈಫ್?
നിങ്ങളുടെ മുമ്പിൽ എനിക്ക് ന്യൂ ലൈഫ് എന്ന് എഴുതി കാണിക്കുന്നു.
New step ministry ಅಣ್ಣ.
ആരാധിച്ചു. എന്റെ മുമ്പിൽ കർത്താവ് നിങ്ങൾ അതിനുവേണ്ടിയുള്ള വലിയ ഡോറുകളെ തുറക്കുക.
ಕರ್ತನು ನಿಮ್ಮ ಮುಂದೆ ಅದಕ್ಕೋಸ್ಕರ ಒಂದು ದೊಡ್ಡ ಬಾಗಿಲನ್ನು ತೆರೆಯುತ್ತಾ ಇದ್ದಾನೆ.
വലിയ ഡോറുകളെ തുറക്കുന്നു.
ದೊಡ್ಡ ಬಾಗಿಲನ್ನು ತೆರೆಯ
ಓಕೆ, ಕೇಳಿದ್ರಲ್ಲ. ಈಗ ಇದು ಇನ್ನೊಬ್ಬರಿಂದ ಹೇಳಲ್ಪಟ್ಟು ಸಹ, ಈ ಸೇವಕರು ಬೇರೆ ಕಡೆಯಿಂದ ಇಲ್ಲಿ ಬಂದಿದ್ದಾರೆ, ಅಲ್ಲಿ ಎಂಥ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದರೆ ಸಹ, ಈಗ ಇನ್ನೊಂದು ಬಂದ ಸೇವಕ ಅದನ್ನು ಕೇಳ್ಕೊಂಡು, ಅಲ್ಲಿದ್ದ ಸೇವಕನ ಮಾತನ್ನು ಕೇಳಿಕೊಂಡು ಈಗ ಹೇಳೋದು. ಅದಿಲ್ಲ ಸಹ ಫೇಸ್ಬುಕ್ ಚೆಕ್ ಮಾಡಿ ಹೇಳುವವರು ಸಹ ಇದ್ದಾರೆ. ಈಗ ಫೇಸ್ಬುಕ್ಕಲ್ಲಿ ಇವರು ಏನೇನಾಗಿದೆ ಪ್ರಾಬ್ಲಮ್ ಹಾಗೆ ಹೀಗೆ ಅಂತ. ಈಗ ನಾನು ಸಹ ಫೇಸ್ಬುಕ್ಕಲ್ಲಿ ಇವರ ಬಗ್ಗೆ ಮಾತಾಡಿದೆ. ಇವರು ಕೆಲವು ಸುಳ್ಳಾದ ಸಾಕ್ಷಿಗಳನ್ನು ಹೇಳಿದರೆ, ಯಾರೋ ಒಬ್ಬರು ಹೊರದೇಶ ಸೇವಕರು 28 ಜನರನ್ನು ಎಬ್ಬಿಸಿದರು, ಸತ್ತವರನ್ನು 30 ಜನರನ್ನು ಎಬ್ಬಿಸಿದ್ರು ಅಂತ. ಇದು ಸುಳ್ಳು ಅಂತ ನಾನು ಬರ್ದಿದ್ದೆ. ಇದನ್ನು ಸಹ ನೋಡಿರ್ಬೋದು ಅವರು. ಯಾಕಂದರೆ ಕ್ರಿಟಿಸೈಸ್ ನಿಮಗೆ ತುಂಬ ಉಂಟು, ಆದರೂ ಸಹ ಅದರ ಮಧ್ಯದಲ್ಲಿ ನಿಲ್ಲಿ ಅಂತ ಹೇಳಿದ್ದಾರೆ. ಆಗ ಇವರು ಹೌದು, ಈಗ ತಲೆಲ್ಲಾಡಿಸ್ತಿದ್ದಾರೆ ನೋಡಿ, ಹೌದು ನನಗೆ ಕ್ರಿಟಿಸೈಸ್ ಉಂಟಂತ ಮಾಡ್ತಿದ್ದಾರೆ. ಇದೊಂದು ವಿಡಿಯೋ ಪ್ಲೇ ಮಾಡ್ತೇನೆ ನೋಡಿ.
ഖന. ഒരു സൈഡിൽ നിന്ന് പിശാച്, ആമേൻ, ആമേൻ, നിങ്ങളെ ഈ വിവാദവുമായി ബന്ധപ്പെട്ട്, ക്രിറ്റിസൈസുമായി ബന്ധപ്പെട്ട് ഒക്കെ പൊങ്ങി വരും.
ಒಂದು ಸೈಡಿನಿಂದ ದುರಾತ್ಮನು ನಿಮ್ಮನ್ನು ವಿವಾದಗಳಲ್ಲಿ ಒಳಪಡಿಸುವುದಕ್ಕೆ, ಕ್ರಿಟಿಸಿಸಮ್ ಮಾಡುವುದಕ್ಕೆ ನಿಮ್ಮ ವಿರುದ್ಧವಾಗಿ ಎದ್ದು ಬರುತ್ತಾನೆ.
അതിനെ നോക്കുകയേ വേണ്ട.
ಅದನ್ನು ನೀವು ನೋಡುವುದೇ ಬೇಡ.
അതിലേക്ക് നോക്കുകയേ വേണ്ട.
ಅದನ್ನು ನೋಡುವುದೇ ಬೇಡ.
ഇതൊരു പ്രൊഫറ്റിക്കൽ അടയാളമാണ്.
ಇದು ಒಂದು ಪ್ರವಾದನಾತ್ಮಕ ಗುರುತಾಗಿದೆ.
ഇതാ
ಅಂದರೆ ಏನಂದರೆ, ಇನ್ನೊಂದು ಕಡೆ ದುರಾತ್ಮನು ನಿಮ್ಮನ್ನು ಕ್ರಿಟಿಸೈಸ್ ಮಾಡ್ತಾನೆ ಜನರ ಮೂಲಕ, ಅದನ್ನು ನೀವು ನೋಡಲೇಬೇಡಿ. ಹಾಗಾದರೆ ಎಲ್ಲಿಂದ ಬಿಟ್ಟು ಹೋದರೂ ಆ ಇನ್ನೊಂದು ಚರ್ಚಿಗೆ ಹೋದ್ರಲ್ಲ, ಆ ಚರ್ಚಲ್ಲಿ ನೀವು ಇದ್ದೀರಿ, ಅಲ್ಲೇ ಇರ್ತೀರಿ ಅಂತ ಹೇಳಿದಾಗೆ ಇದೊಂದು ಒಂದು ಕೈ ಇಟ್ಟು ಹೇಳಿದಾಗೆ ಆಯಿತು. ಅಂದರೆ ಇಲ್ಲಿ ನೆಕ್ಸ್ಟ್ ಇಲ್ಲಿ ಬರ್ತಾರಂತ ಹೇಳಿದಾಗೆ ಆಗಲಿಲ್ಲ. ನಿಮಗೆ ಈ ಥರ ನ್ಯೂ ಲೈಫ್ ಒಂದು ದೇವರು ಕೊಡ್ತಿದ್ದಾರೆ. ಯಾವ ನ್ಯೂ ಲೈಫ್?
ಪುನಃ ಅವರು ಎಲ್ಲಿ ಎಲ್ಲಿ ತೊಂದರೆ ಆಯಿತು ಅದೇ ಸಭೆಗೆ ತಿರುಗಿ ಬಂದರು. ಹಾಗಾಗಿ ನೋಡಿ, ನಾನು ಏನು ಹೇಳುವುದಿಲ್ಲ, ನಾವು ಒಂದೇ ಒಂದು ಹೇಳುವುದು, ದೂರದಿಂದ ನೋಡುವ ಯಾರು ಆನ್ಲೈನ್ನಲ್ಲಿ ನೋಡುವವರು ಹೇಳ್ತಿದ್ದಾರೆ ಅವರು ಭಯಂಕರ ಪರಿಶುದ್ಧರು, ಅವರು ಎಂಥ ಟೀಚಿಂಗ್, ಅವರದ್ದು ಎಂಥ ಬೋಧನೆ, ಅವರದೆಲ್ಲ ಬೋಧನೆ ಹೌದು. ಅದಕ್ಕೆ ಬೈಬಲ್ ತೆಗೆದು ನೋಡಿ, ಬರೀ ಬೋಧನೆ ಅಲ್ಲ, ಅಪೋಸ್ತಲರ ಜೀವನ ನೋಡಿ, ಯೇಸು ಕ್ರಿಸ್ತನ ಜೀವನ ನೋಡಿ, ಅವರು ಮುಂದೆ ಹೇಗೆ ಸೇವೆ ಮಾಡಿದ್ರಂತ ನೋಡಿ, ಈಗ ಎಂತ ಯಾವ ರೀತಿ ಸೇವೆ ನಡೆಸ್ತಿದ್ದಾರೆ ಈಗಿನ ಹೆಚ್ಚಿನ ಸೇವಕರಂತ ನೋಡಿ, ಈಗಿನ ಬೋಧನೆಗಳನ್ನೆಲ್ಲ ಸ್ವಲ್ಪ ನೋಡಿ. ಅದಕ್ಕೋಸ್ಕರ ನಾನು ಒಂದು ಹೇಳುದು, ಇಂಥವರು ಇವರು ಪರಿಶುದ್ಧರು, ಒಳ್ಳೆ ಸೇವಕರು, ಒಳ್ಳೆ ಬೋಧನೆ ಮಾಡ್ತಾರೆ ಅಂತ ಹೇಳ್ಕೊಂಡು ನೀವು ದೂರದಲ್ಲಿ ನೋಡ್ತಾ ಇದ್ದರೆ ಇಲ್ಲಿ ಏನೇನು ನಡೀತಾ ಉಂಟಂತ ನಿಮಗೆ ಗೊತ್ತಿಲ್ಲ. ಅವರು ಏನು ಮಾಡ್ಲಿಕ್ಕೆ ಸಹ ಸಿದ್ಧರಾಗಿದ್ದಾರೆ. ಈಗ ಅವರ ಕುರಿತಾಗಿ ನಾವೇನಾದರೂ ಮಾತಾಡಿದ್ರೆ ನಮಗೆ ಹೊರಗಿಂದ ಸಹ ಧಮಕಿ. ಇವತ್ತು ನಾನು ಮಾತನಾಡುವನಲ್ಲ, ಇವತ್ತು ಮಾತನಾಡುವ ಉದ್ದೇಶವೇ ಅದೇ. ಹೊರಗಿಂದ ಅವರೊಂದು ಗ್ರೂಪು ಜನ ಇಟ್ಟಿರ್ತಾರೆ, ಅವರ ಮುಖಾಂತರ ಏ ಹಾಗೆ ಮಾಡ್ತೀನಿ, ನೋಡ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಈ ಥರ ಎಲ್ಲ ಉಂಟು. ಇವತ್ತು ನಾನು ಇದು ಮಾತನಾಡುವವನಲ್ಲ. ನಾನು ಆನ್ಲೈನಲ್ಲಿ ಮಾತಾಡಿದರೆ ಸ್ವಲ್ಪ ದಿವಸ ಕಂಟಿನ್ಯೂ ಆಗಿ ಮಾತಾಡ್ತೇನೆ, ಬಿಟ್ಟರೆ ಬಿಟ್ಟು ಬಿಡ್ತೇನೆ ತುಂಬ ದಿವಸ. ಹಾಗಾಗಿ ನಿಲ್ಲಿಸಿ ಬಿಡುವಂತ ಸ್ವಲ್ಪ ದಿವಸ ನೋಡಿದ್ದು ನಾನು. ಇದು ನೋಡಿದರೆ ಪುನಃ ನನಗೆ ಮಾತಾಡುವ ಹಾಗೆ ಮಾಡಿದರು, ಅವರೇ ಮಾಡಿದ್ರು. ಎಲ್ಲಿ ನನ್ನ ಬಿಟ್ಟು ಹೊರಗೆ ಬಂದೆ, ಇದು ಯಾವ ಯಾವ ಯಾರ ಕುರಿತಾಗಿ ಇವತ್ತು ಮಾತಾಡಿದೆ ಅದೇ ಕಡೆಯಿಂದ ನನಗೆ ಇವತ್ತು ಮಾತಾಡಿದರು. ಅದಕ್ಕೋಸ್ಕರ ನಾನು ಮಾತಾಡ್ತಿದ್ದೇನೆ. ಹಾಗಾಗಿ ಹೊರಗಿಂದ ನೋಡುವವರು ಎಲ್ಲರಿಗೆ ನಾನು ಒಂದು ನಿಮಗೆ ದಯಮಾಡಿ ನಿಮಗೆ ಎಚ್ಚರಿಕೆ ಕೊಡ್ತಿದ್ದೇನೆ. ಸರಿಯಾದ ಸಭೆಯನ್ನು ಹುಡುಕಿ, ಚಿಕ್ಕ ಸಭೆ ಆದರೂ ಸಹ ತೊಂದರೆ ಇಲ್ಲ, ಅಲ್ಲಿ ಬೋಧನೆಯನ್ನು ನೋಡಿ, ಆ ಬೋಧನೆಯನ್ನು ನೋಡಿ ನಿಲ್ಲಿ ಅವರೊಟ್ಟಿಗೆ. ಬರೀ ಹಣದ್ದು ಮಾತ್ರ ಅವ್ರದ್ದು ಐಶ್ವರ್ಯ, ಅಂತಸ್ತು, ಅದು ಇದು ಅಂತ ಮಾತಾಡ್ತಾರೆ ನೋಡಿ, ಬಿಲ್ಕುಲ್ ಅಲ್ಲಿ ನಿಲ್ಬೇಡಿ. ನಾನು ಸತ್ಯವಾಗಿ ಎಲ್ಲರಿಗೂ ಹೇಳ್ತಿದ್ದೇನೆ. ಇದೊಂದು ನನ್ನ ಎಚ್ಚರಿಕೆಯ ಮಾತು. ಪ್ಲಸ್ ಬೈಬಲ್ನ ಹೊಸ ಒಡಂಬಡಿಕೆ ಫುಲ್ಲು ಓದ್ತಾ ಬನ್ನಿ. ಮತ್ತಾಯದಿಂದ ಹಿಡಿದೇ ಓದಿ, ತೊಂದರೆ ಇಲ್ಲ, ಮತ್ತಾಯದಿಂದಲೇ ಓದಿ, ಪ್ರಕಟಣೆವರೆಗೆ ಓದಿ. ಯಾರು ಐಶ್ವರ್ಯವಂತರಾದರು, ಯಾರು ಐಷಾರಾಮಿ ಜೀವನ ಮಾಡಿದರು, ಯಾರು ಈ ಥರ ಬೋಧನೆ ಮಾಡಿದರು, ಇವರು ಈಗ ಮಾಡ್ತಾ ಇರುವ ಹಾಗೆ ಯಾರು ಇವರ ಥರ ಜೀವನ ಲೈಫನ್ನು ಜೀವಿಸಿದರು, ನಮಗೆ ಏನು ಮಾದರಿಯಾಗಿ ತೋರಿಸಿದ್ರು, ಅಪೋಸ್ತಲರಾಗಲಿ, ಶಿಷ್ಯರಾಗಲಿ, ದೇವರದು ಯೇಸು ಕ್ರಿಸ್ತನಾಗಲಿ, ಇದನ್ನು ದಯಮಾಡಿ ಎಲ್ಲರೂ ನೋಡಿ. ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ನಿಮಗೆ ಸರಿಪಡಿಸಿಕೊಳ್ಬೇಕಂತಿದ್ರೆ ಇಂಥ ಸಭೆಗಳಿಂದ ದೂರಾಗಿ ಸತ್ಯ ಸಭೆಯಲ್ಲಿ ಸ್ವಸ್ಥ ಬೋಧನೆ ಎಲ್ಲಿ ಮಾಡ್ತಾರೆ ಅಂಥ ಸಭೆಯಲ್ಲಿ ದೃಢವಾಗಿ ನಿಲ್ಲಿ. ದೇವರು ನಿಮಗೆ ಸಹಾಯ ಮಾಡ್ತಾರೆ. Okay, thank you.